ಬಂದ್ಬಿಡ್ಬೇಕು.
ಹೇಳಪ್ಪ.
ನಾವು ಹೊಟ್ಟೆ ಪಾಡಿಗೆ ಸುಳ್ಳು ಹೇಳ್ಬಿಟ್ಟಿವಿ, ಹೊಟ್ಟೆ
ಜೋರ ಜೋರ ಮಾತಾಡು.
ಸತ್ಯ ಧರ್ಮ.
ಪಾಡಿಗೆ ಸುಳ್ಳು ಹೇಳ್ಬಿಟ್ಟಿವಿ. ದಯವಿಟ್ಟು ಸರಿಸ್ಬಿಡಿ ಕೇಳ್ತಾರೆ ನೀವು. ಅದು ಹೇಳಿ, ಮಾತಾಡಿ.
ನೋಡಿ ಸ್ವಾಮಿ,
ನಿಮ್ ಊರು ಎಲ್ಲ ಹೇಳಿ.
ಹೇಳಿ, ಮೂರು ಜನ ಹೇಳಿ.
ಹೇಳಿ.
ಹೇಳಿ ಹೇಳಿ ನೋಡಿ ಸ್ವಾಮಿ, ನಾವೇನು ಹೊಟ್ಟೆ
ಹಾ, ಹಿಂಗ್ ಬಾ ಸೋಮ.
ಜೋರ ಹೇಳು.
ಮಾತಾಡಿ ಮಾತಾಡಿ ನಾವೇನು ಹೊಟ್ಟೆ ಹೇಳಿ
ಮೂ
ಹಾ ಹಾ
ಅಣ್ಣ, ನಾವೇನು ಹೊಟ್ಟೆ ಕಿಚ್ಚಿಗೆ ಕಳತನ ಮಾಡೋರಲ್ಲ ಸ್ವಾಮಿ.
ಹಾ
ನಮ್ಮ ಜೀವನ ಇದು, ನಮ್ಮ ತಾತನ ಕಾಲದಲ್ಲಿ ಇದೇ ನಮ್ಮ ಜೀವನ.
ಹಾ ಸರಿ. ಹ್ಞೂ
ಅರ್ಥ ಆಯ್ತಾನಪ್ಪ? ಬರ್ತೀವಿ, ಅವರ ಮನೆ ಒಳಗೆ ಕೊಟ್ಟಿದ್ದು ಅಕ್ಕಿ ಹಸಿಟ್ಟು ಕಾಣಿಕೆ ಈಸ್ಕೊತೀವಿ, ಭಗವಂತ ಅಂತ ಹೋಯ್ತೀವಿ ಕಣಪ್ಪ.
ಯೋ, ನಾನು ಹೇಳ್ದು ಅಷ್ಟಲ್ಲ, ಎಣ ಬೀಳ್ತವೆ, ಏನೋ ಬೀಳ್ತವೆ ಅಂತ ಹೇಳ್ತಿಲ್ಲ.
ಹೇ ಸರಿ,
ಏ ಸಾರ್ತಿಯಲ್ಲ ಅದು ನಾವ್ ಹೇಳ್ದು ಸುಳ್ಳು ಅಂತ ಹೇಳಲ್ಲಿ.
ನೈಟ್ ಯಾಕೆ ಬರ್ತೀರಿ ನೀವು?
ಹೇಳ ಈ ಕಡೆ ಹಿಡಿಯೋ.
ಯೋ,
ಇಲ್ಲಪ್ಪ,
ನಾವ್ ಹೇಳ್ದು ಸುಳ್ಳು.
ಈಗ ಎಷ್ಟು ಕಲೆಕ್ಷನ್ ಮಾಡಿದ್ಯಪ್ಪ ನೀನು? ದುಡ್ಡು ಎಷ್ಟು ಕಲೆಕ್ಷನ್ ಮಾಡಿದಿರಿ?
ಎಲ್ಲ ಎಷ್ಟೆಷ್ಟು ಮಾಡಿದಿರ?
ಎಲ್ಲ ಎಷ್ಟೆಷ್ಟು ಮಾಡಿದ್ರೆ ಬಾಯ್ ಬಿಡಿ ನೀವು.
ಎಲ್ಲಾರ ಮನೆಯವ್ರು ಬರ್ತಾವ್ರೆ ಈಗ.
ಈಗೆಲ್ಲ ಹೆಂಗಸ್ರು ಬರ್ತಾರ, ಅವ್ರು ಬರೋದಕ್ಕೆ ನೀವು ಬಾಯ್ ಬಿಟ್ಬಿಟ್ಟು ಹೊಟ್ಟವ್ರೆ ಗೆದ್ರಿ ನೀವು.
ಆಗಿ
ಇಲ್ಲ ಅಂದ್ರೆ ನಿಮ್ ಕತೆ ಚಿತ್ರಣ ಆಯ್ತದೆ.
ಆಯ್ತು ಆಯ್ತು, ಇರೋ ಮಾತು ಹೇಳ್ತೀವಿ ಸ್ವಾಮಿ.
ಹಿಡಿದು ಮೂರ್ ಜನ ಕಟಾಕ್ಬಿಡ್ತೀವಿ ಕಟಾಕ್ಬಿಡ್ತೀವಿ ಇರ್ತೀವಿ ನಾವು. ಎಷ್ಟು ಕಲೆಕ್ಷನ್ ಮಾಡಿದೀನಿ ನೀನು? ಎರಡ್ ಸಾವಿರ. ಆಮೇಲೆ ಆಮೇಲೆ ಇನ್ನೇನ್ ಕಲೆಕ್ಷನ್ ಮಾಡಿದೀನಿ ನೀನು?
ನೀವೇನು ನಿಂತಾರ?
ಇವ್ರು ಆರ್ನೂರು ರೂಪಾಯಿ ಕೊಟ್ರಲ್ಲ. ಎರಡು ಎರಡು ಇರೋ ಇರೋ ಅವೆಲ್ಲ ಇರ್ಲಿ ಬಿಡ, ಇರ್ಲಿ ಬಿಡ, ಅವೆಲ್ಲ ಇರ್ಲಿ. ಇರೋ. ಯೋ, ನೀ ಎಷ್ಟು ಕಲೆಕ್ಷನ್ ಮಾಡಿದ್ಯಾ? ಇರೋ ಇರೋ. ನೀನ್ ಎಷ್ಟು ಕಲೆಕ್ಷನ್ ಮಾಡಿದೀಯ? ನೀನು ಚುಚ್ಚಿದೀಯ, ನೀನು ಚುಚ್ಚಿದೀಯ. ಈಗ ಈಗ ಕೇಳಪ್ಪ ಒಂದ್ ನಿಮಿಷವಾ, ನೀವು ಕರೆಕ್ಟ್ ಆಗಿ ಎಷ್ಟು ಕಲೆಕ್ಷನ್ ಮಾಡಿದ್ರಿ ಕೇಳ್ಬಿಡಿ.
ಕಲೆಕ್ಷನ್ ಹೇಳ್ಬಿಡಿ. ಇಲ್ಲ ಮನೆಯಾರ ಹೇಳ್ತಾವ್ರೆ.
ಕೊಟ್ಟಿರೋರ ಬಂದು ಹೇಳ್ತೀವಿ ಅಂತ ಅವ್ರ ಹೆಂಗಸರು. ನೀನ್ ಎಷ್ಟಪ್ಪ ಮಾಡಿದೀಯ?
ಇಲ್ಲ,
ಮತ್ತೆ ಯೋ ಮುಖ್ಯ ನೀ ಹೇಳಪ್ಪ, ನೀ ನೀ ಎಷ್ಟು ಮಾಡಿದೀಯಪ್ಪ?
ಎರಡ್ ಸಾವಿರದ ಆರ್ನೂರು ಮಿಕ್ಕುದು ಹೇಳ್ಬಿಡಿ.
ಸಾವಿರ ರೂಪಾಯಿ ಸಾವಿರ ರೂಪಾಯಿ ಇಲ್ಲೈತೆ ಮನೆ
ಆ ಯಾರು ಯಾರು ತವಿಸ್ಕೊಂಡಿದ್ದಿ ಸಾವಿರ ರೂಪಾಯಿ ನೀನು?
ಇಲ್ಲೊಬ್ಬ ಬಂದು ನೋಡು, ಅಲ್ಲೊಬ್ಬ ಒಳಗ್ ನಿಲ್ಸ್ಕರೆ, ಅವನು ಅವನು ಒಳಗ್ ನಿಲ್ಸ್ಕರೆ.
ಪಾಪ ಪಾಪ
ಇಲ್ಲ ದೇಶ ಕೊಟ್ಟ
ಬರ್ ಬರ ಅವನು ಒಳಕ್. ಈಗ ಯಾವ ಊರವ್ರು ನೀವೆಲ್ಲ ನೀವು?
ಅಣ್ಣ, ನಮ್ಮ ನಾಗಮಂಗಲ
ಅವನು ಯಾರು ನೋಡು.
ನಾಗಮಂಗಲ
ಕೊಟ್ಟು ಹೇಳ್ತಾ ಇಲ್ಲ.
ನೀ ಎಷ್ಟು ಮಾಡಿದ್ಯಣ್ಣ?
ಟಿ ಬಿ ಬಾರಿ ಅಣ್ಣ.
ನೀನು ಬಿಡ್ಬಿಡ್ಕೇನೆಯ
ಅವನು ಅವನು
ಗೌಡ್ರೆ, ನಮ್ಮ ನಾಗಮಂಗಲ ಟಿ ಬಿ
ಏನಾರ ಎಫ್ I R ಆಗ ಮತ್ತೆ ಸಾಕ್ಷಿ ಹೇಳ್ಬೇಕು ನೀವು.
ನಾಮಂಗ್ಲ ನಾಮಂಗ್ಲ.
ಇಲ್ಲ ನೀವೇ ಕೊಟ್ಟು ತಂಡ ಕಟ್ಬೇಕು.
ಈಗ
ಗ್ಯಾರಂಟಿ ಆದ ಮಾತು ಅದಕ್ಕೆ
ಪ್ರಕಾರ ಹೇಳು
ಅಣ್ಣ ಅಣ್ಣ ಹಸಿನ್ ಮಾತಾಡೋ, ಹಸಿಂದ ಯಾರು ದಂಡ ಕಟ್ಟೋರು ಹೇಳಿ ಈಗ?
ಒಪ್ಕೋತೀನಿ ಸ್ವಾಮಿ. ಅದಕ್ಕೆ ಸತ್ಯ ಒಪ್ಕೊಬಿಡ್ತೀನಿ ಸ್ವಾಮಿ.
ಈಗ ಹಸಿನ ದಂಡ ಕಟ್ಟೋರು ಈಗ.
ನೀವೇ ಕದ್ರ ನೀವೇ ಕದ್ರ ಹಸವ?
ನೀವು ಸಾವಿರದ ಮೇಲೆ ಹಸವಾಗೈತೆ.
ಅಯ್ಯೋ ಶಿವನೇ,
ಮತ್ತೆ ಇನ್ಯಾರು ಕದ್ದೋರು?
ಅವ್ರು ಪೊಲೀಸ್ ಅಂತಾರೆ, ಇವ್ರು
ಮತ್ತೆ ಯಾರು ಕಟ್ಟೋರು?
ಯಾರು ಕಸೀರ್ ಹೇಳಿ?
ಇಂಪ ಇನ್ಫಾರ್ಮೇಶನ್ ಕೊಟ್ಟವ್ರೆ, ಈ ಬೀದಿಲಿ ಯಾರು ಇಲ್ಲ, ಮನ್ಗವ್ರೆ ಬನ್ನಿ ಅಂತ ಬಂದ್ ಬಿಚ್ಚಿ ಹೋಗವ್ರೆ ಅಂತ ಹೇಳ್ತಾವ್ರೆ ಪೊಲೀಸ್ನವರು.
ನೋಡೋಣ ಫೋಟೋ.
ಏನ್ ಮಾಡುದು ಈಗ? ಯಾರು ಕೇಳ್ಮೆ ನಾವು? ನೀವ್ ಯಾಕೆ ಬಂದ ಸಾರಕ್ಕೆ? ಪಂಚಾಯತಿ ಪರ್ಮಿಷನ್ ಇದ್ದೀರಾ?
ಇಲ್ಲಪ್ಪ,
ಅಯ್ಯೋ, ನೀನ್
ಮತ್ತೆ ಹೆಂಗ್ ಬಂದ್ರಿ ಊರೊಳಕ್ ನೀವು?
ಯೋ, ಎರಡು ಗಂಟೆ ರಾತ್ರಿ ಸರಕು ನೀವು ಯಾರು?
ನೀವ್ ಹೆಂಗೆ ಬಂದ್ರಿ? ಎರಡು ಗಂಟೆ ಅಂದ್ರೆ ಯಾಕೆ ಬಂದ್ರಿ ನೀವು?
ನಮ್ಮ ಹೊಟ್ಟೆ ಜೀವನ ಗೌಡ್ರೆ.
ಎಕಡ ತಿನ್ನಿ,
ಯೋ, ಎರಡು ಗಂಟೆ
ಆಯ್ತು.
ಎಕಡೆ ಎಕಡ ಕಾಲಲ್ಲಿ ಎಲ್ಲ ಎಕಡ ತಿನ್ನಿ ಸುಳ್ಳೆ ಮಕ್ಕಳ.
ರಾತ್ರಿಲಿ.